ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳಿಗೆ ಇದೆಲ್ಲ ನೀವು ಕೇಂದ್ರದ ನೀತಿಯ ಪರಿಣಾಮ ಅಂತ ಯಾಕೆ ಆರೋಪ ಹೊರಿಸ್ತಾ ಇದ್ದೀರಿ? ನಿಮ್ಮ ಎಡವಟ್ಟು ಅಂತ ಒಪ್ಕೊಳ್ಳಿ, ನೀವು ಕೊಟ್ಟಿರೋ ನೋಟಿಸ್ನ ವಾಪಸ್ ಪಡೀರಿ. ನಾಳೆ ಏನು ಸಣ್ಣ ವ್ಯಾಪಾರಸ್ಥರು ನೋಟಿಸ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಆ ಪ್ರತಿಭಟನೆಗೆ ನಮ್ಮ ನೈತಿಕ ಬೆಂಬಲ ಇದೆ. ನಮ್ಮ ಮುಖಂಡರುಗಳು ಕೂಡ ಆ ಹೋರಾಟದಲ್ಲಿ ಬೆಂಬಲ ವ್ಯಕ್ತಪಡಿಸಿ ಪಾಲ್ಗೊಳ್ತಾರೆ. ಮತ್ತು ಈ ಒಂದು ರಾಜ್ಯದ ನೀತಿಯ ವಿರುದ್ಧ ಅವರ ಆಕ್ರೋಶಕ್ಕೆ ನಾವು ಕೂಡ ಧ್ವನಿಯಾಗುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನೋಟಿಸ್ ಹಿನ್ನೆಲೆ ನನಗನ್ಸೋದು, ಈ ನೋಡಿ, UPI ಪಾವತಿಯಲ್ಲಿ ಜಾಗತಿಕ ದಾಖಲೆ. ನೀವು ಒಂದು ರೀತಿ ಪ್ಯಾನಿಕ್ ಕ್ರಿಯೇಟ್ ಮಾಡಿದ್ದೀರಿ, ಒಂದು ಭಯ ನಿರ್ಮಾಣ ಮಾಡಿದ್ದೀರಿ. ಅಂದ್ರೆ ಯಾವುದನ್ನ ಡಿಜಿಟಲ್ ವಹಿವಾಟನ್ನ ಸ್ಟ್ರೆಂಥನ್ ಮಾಡಿ ಅಕೌಂಟಬಿಲಿಟಿ ಸೆಟ್ ಮಾಡುವಂತ ಕೇಂದ್ರದ ಬಿಜೆಪಿ ಸರ್ಕಾರದ ಪ್ರಯತ್ನಕ್ಕೆ ನೀವು ಒಂದು ರೀತಿಯ ಪ್ಯಾನಿಕ್ ಆಗಿ ಭಯ ನಿರ್ಮಾಣ ಮಾಡುವ ರೀತಿಯಲ್ಲಿ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ನನಗೆ ಅನ್ಸುತ್ತೆ. ತುಂಬಾ ಕಡೆ ಸಣ್ಣ ವ್ಯಾಪಾರಸ್ಥರು ಭಯಗೊಂಡು ನೋ UPI only cash ಎಂಬ ಬೋರ್ಡ್ ಅನ್ನ ಕೆಆರ್ ಮಾರ್ಕೆಟ್ನಲ್ಲಿ, ಶಿವಾಜಿನಗರದಲ್ಲಿ ಮುಂತಾದ ಕಡೆಗಳಲ್ಲಿ ಹಾಕಿರೋದು ಕಂಡು ಬರುತ್ತೆ. ಒಂದು ರೀತಿಯಲ್ಲಿ ಸಣ್ಣ ವ್ಯಾಪಾರಸ್ಥರು ನಿಮ್ಮ ನೋಟಿಸ್ನಿಂದ ಭೀತಿಗೊಳಗಾಗಿದ್ದಾರೆ. ಅದರ ಲಾಭವನ್ನ ಮಧ್ಯವರ್ತಿಗಳು ಮಾಡ್ಕೊಳ್ತಾ ಇದ್ದಾರೆ. ಆ ಭೀತಿಗೊಳಪಟ್ಟಂತ ವ್ಯಾಪಾರಸ್ಥರನ್ನ ನಾವು ಸೆಟ್ಲ್ ಮಾಡಿಸ್ತೀವಿ ಅಂತ ಸೆಟ್ಲ್ಮೆಂಟ್ ಗಿರಾಕಿಗಳು ಮಧ್ಯದಲ್ಲಿ ಹುಟ್ಕೊಂಡಿದ್ದಾರೆ. ಕೆಲವು ಅಧಿಕಾರಿಗಳು ಈ ನೆಪದಲ್ಲಿ ಲಂಚವನ್ನು ಫಿಕ್ಸ್ ಮಾಡ್ಕೊಳ್ಳೋಕೆ ಹೊರಟಿದ್ದಾರೆ ಅಂತಕ್ಕಂಥ ದೂರು ಕೂಡ ಬಂದಿದೆ. ಹಾಗಾಗಿ ಇದಕ್ಕಿರುವಂತ ಏಕೈಕ ಪರಿಹಾರ ಏನು ಅಂದ್ರೆ, ಸರ್ಕಾರ ತಾನು ಕೊಟ್ಟಿರುವಂತ ನೋಟಿಸ್ನ ವಿಡ್ರಾ ಮಾಡಿಕೊಂಡು ಅವರನ್ನ ಈ ಪ್ಯಾನಿಕ್ನಿಂದ, ಭೀತಿಯಿಂದ ಪಾರು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದು ಬಿಟ್ಟು ನೀವು ಮತ್ತೇನೋ ಮಾಡಿ ಅವರನ್ನ ಭೀತಿಗೊಳಪಡಿಸುವ ಕೆಲಸವನ್ನ ಮಾಡಬಾರದು ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.